ಮತ್ತಷ್ಟು ಬೆಳಗಲಿ ಅಂತ ಹೇಳಿ ಶುಭ ಹಾರೈಸಿ ಈ ಕಾರ್ಯಕ್ರಮಕ್ಕೆ ಆಶೀರ್ವಚನ ಮಾಡಲು ಬಂದ ಶ್ರೀ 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 ಸೋಮನಾಥ ಸ್ವಾಮೀಜಿಗಳನ್ನ ಪುಟಗಳ್ಳಿಯ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ಆಭಾರ ಮನ್ನಣೆ ಸಲ್ಲಿಸಬೇಕು ಅಂತ ಹೇಳಿ ಕೋರ್ತಾ, ಮಾನ್ಯ ನಮ್ಮ ನಲ್ಮೆಯ ಶಾಸಕರಾದ ಜಿ ಡಿ
ಹಿಂದೆ ಬನ್ನಿ, ಜಾಗ ಇದೆ.
ಸೋಮೇಶ್ವರನಾಥ ಸ್ವಾಮೀಜಿಯವರ ಆಶೀರ್ವಾದಗಳನ್ನು ಮತ್ತೊಮ್ಮೆ ಬೇಡುತ್ತಾ ಇದೇ ವೇದಿಕೆಯಲ್ಲಿ ನಮ್ಮ ಆತ್ಮೀಯ ಶಾಸಕರನ್ನ ಸನ್ಮಾನಿಸಬೇಕು ಅಂತ ಹೇಳಿ ಅವರನ್ನ ಕೋರ್ತಾ ಇದ್ದೇನೆ.
ಮಧ್ಯ ಮಧ್ಯ ಹೋಗ್ಬಿಡಿ, ಮಧ್ಯ ಹೋಗ್ಬಿಡಿ ಪ್ಲೀಸ್. ಲೈವ್ ಲೈವಲ್ಲಿ
ಶ್ರೀಯುತ ಜಿ ಡಿ ದೇವೇಗೌಡರು ನಮ್ಮ ಪ್ರೀತಿಯ ಆಭಾರ ಮನ್ನಣೆಯನ್ನ ಸ್ವೀಕರಿಸಿ ಹೋಗ್ಬೇಕು ಅಂತ ಹೇಳಿ ಕೋರ್ತಾ ಇದ್ದೇನೆ. Please sir.
ಮೋರಣ ಹತ್ರ ಬನ್ನಿ, ಮೇಲೆ ಮೇಲೆ ಬನ್ನಿ.
ಕೊಡಿ ಸರ್, ದಯಮಾಡಿ.
ಹಾಂ, ಆಯ್ತು.
ಒಕ್ಕಲಿಗ ಸಮುದಾಯದ ಒಂದು ಹೆಮ್ಮೆಯ ತಿಲಕ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಪ್ಲೀಸ್. ಅಭಿನಂದಿಸುವ ಸ್ತುತ್ಯರ್ಹ ಕಾಯಕವನ್ನು ಮಾಡುತ್ತಾ ಬಂದಿದೆ. ಕೈಗಳು ಮೇಲು ಎಂಬ ಗಾಂಧೀಜಿಯವರ ಮಾತಿಗೆ ಅನ್ವರ್ಥ ಡಾಕ್ಟರ್ ಎಸ್ ಪಿ ಯೋಗಣ್ಣನವರು. ಕೇವಲ ವೈದ್ಯರಷ್ಟೇ ಅಲ್ಲದೆ ಸ್ವಭಾವತಃ ಒಳ್ಳೆಯ ಬರಹಗಾರರು ಆಗಿರುವ ಶ್ರೀಯುತರು ದುಶ್ಚಟಗಳು ಮತ್ತು ಪರಿಣಾಮಗಳು, ಪ್ರಧಾನ ರೋಗಗಳು, ಹೃದಯಾಘಾತ, ಅಸ್ತಮ, ಸಮಗ್ರ ಆರೋಗ್ಯ ದರ್ಶನ, ನಾನ್ಯಾರು, ಅಭ್ಯಾಸಗಳು ಮತ್ತು ಆರೋಗ್ಯ ಮುಂತಾದ ಹತ್ತು ಹಲವು ಪುಸ್ತಕಗಳನ್ನು ಬರೆದಿದ್ದಾರೆ. ಈವರೆಗೆ ಅವರನ್ನು ಒಲಿದು ಬಂದ ಪ್ರಶಸ್ತಿಗಳು ಹತ್ತು ಹಲವು. ಡಾಕ್ಟರ್ ಬಿ ಸಿ ರಾಯ್ ಪ್ರಶಸ್ತಿ, ಆರ್ ಎಲ್ ನರಸಿಂಹಯ್ಯ ವಿಜ್ಞಾನ ಪ್ರಶಸ್ತಿ, ಐಎಂಎ ರಾಜ್ಯ ಶಾಖೆಯ ಪ್ರಶಸ್ತಿ, ಮೈಸೂರು ಸಾಹಿತ್ಯ ಪರಿಷತ್ತಿನ ಪುರಸ್ಕಾರಗಳು ಮುಂತಾಗಿ ಇವರನ್ನು ಆದರಿಸಿವೆ. ಇಂತಹವರನ್ನು ನಮ್ಮೊಳಗೆ ಆವಿರ್ಭವಿಸಿಕೊಂಡಿರುವುದೇ ನಮಗೊಂದು ಸುಯೋಗ. ಸುಯೋಗ ಆಸ್ಪತ್ರೆಯ ಮುಖ್ಯಸ್ಥರೂ ಕೂಡ ಇವರೇ ಎಂಬರೆ ಅಚ್ಚರಿಯಲ್ಲ. ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಈ ವರ್ಷದ ಸಾಧಕ ಪ್ರಶಸ್ತಿಗೆ ಭಾಜನರಾದ ತಾವು ನಮ್ಮ ಆಭಾರ ಮನ್ನಣೆಯನ್ನು ಸ್ವೀಕರಿಸಬೇಕೆಂದು ನಿಮ್ಮನ್ನು ವಿನಮ್ರವಾಗಿ ಕೋರುತ್ತೇವೆ. Please sir. ಶ್ರೇಷ್ಠ ವೇದಿಕೆಯ ಗಣ್ಯರಾದ ಸಮ್ಮುಖದಲ್ಲಿ ಪ್ರೀತಿಯಿಂದ ಅಭಿಮಾನಿಸುವ, ಅಭಿನಂದಿಸುವ ಕೆಲಸವನ್ನ ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳು ಸರ್.
ವೇದಿಕೆ ಮೇಲಿರ್ತಕ್ಕಂಥ, ಇಲ್ಲಿ ನೆಲೆದಿರ್ತಕ್ಕಂಥ ನನ್ನ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಸಂಸ್ಕೃತದಲ್ಲಿ ಒಂದು ಮಾತಿದೆ, ಸ್ವಗ್ರಾಮೇ ಪೂಜ್ಯತೆ ಪ್ರಭು, ಸ್ವದೇಶೇ ಪೂಜ್ಯತೆ ರಾಜ, ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತಕ್ಕಂಥ ಮಾತು. ಅಂದ್ರೆ ಒಬ್ಬ ರಾಜ ತನ್ನ ಗ್ರಾಮಸ್ಥರಿಂದ ಪೂಜಿಸಲ್ಪಡ್ತಾನೆ, ಆದರೆ ಒಬ್ಬ ವಿದ್ವಾನ್ ಎಲ್ಲರಿಂದಲೂ ಕೂಡ ಪೂಜಿಸಲ್ಪಡ್ತಾನೆ ಅಂತಕ್ಕಂಥ ಒಂದು ಮಾತಿಗೆ ಅನ್ವರ್ಥವಾಗಿ ತಾವೆಲ್ಲರೂ ಕೂಡ ಇವತ್ತು ಪರಮಪೂಜ್ಯ ಸ್ವಾಮೀಜಿಯವರ ಅಮೃತ ಹಸ್ತಗಳಿಂದ ನನಗೆ ಆಶೀರ್ವಾದವನ್ನು ಮಾಡಿಸಿದ್ದೀರಿ. ನಿಮ್ಮೆಲ್ಲರ ಹೃದಯದ ಶುಭಕಾಮನೆಗಳು ನನ್ನ ಹೃದಯವನ್ನು ತಟ್ಟಿವೆ ಮತ್ತು ನನ್ನ ಚೈತನ್ಯ ಶಕ್ತಿಯನ್ನು ಮತ್ತಷ್ಟು ಹೆಚ್ಚಿಸಿವೆ. ಮತ್ತಷ್ಟು ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು ಅಂತಕ್ಕಂಥ ದಿವ್ಯ ಶಕ್ತಿಯನ್ನು ಸ್ವಾಮೀಜಿಯವರ ಮೂಲಕ ನೀವೆಲ್ಲ ಹರಿಸಿದಿರಿ. ನಿಮಗೆ ನಾನು ಅತ್ಯಂತ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದೊಂದು ಬಹಳ ಒಳ್ಳೆಯ ಸಮಾರಂಭ. ಇಲ್ಲಿ ನಿಮ್ಮೆಲ್ಲರ ಮುಖಗಳನ್ನು ನೋಡ್ತಾ ಇದ್ರೆ ನಿಮ್ಮೆಲ್ಲ ಮುಖಗಳಲ್ಲೂ ಕೂಡ ದಿವ್ಯ ಚೇತನವನ್ನು ನಾನು ಕಾಣ್ತಾ ಇದ್ದೇನೆ. ಇಂತಹ ಒಂದು ಪ್ರಜ್ಞಾವಂತ, ವಿಷಯವಂತ, ಅರಿವು ಮಾಡಿಕೊಳ್ತಕ್ಕಂಥ, ಸಮಾಜವನ್ನ ಸರಿದಿಕ್ಕಿಗೆ ನಡೆಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಎಲ್ಲರೂ ಕೂಡ ಇಲ್ಲಿ ಸೇರಿದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನನ್ನ ಕೆಲವು ಅನಿಸಿಕೆಗಳನ್ನು ಹಂಚಿಕೊಳ್ಬೇಕು ಅಂತ ನಾನು ಅಂದ್ಕೊಂಡಿದ್ದೇನೆ. ಇವತ್ತು ಎರಡು ವಿಷಯಗಳು ಮಾನವ ಕುಲವನ್ನ ಅಲ್ಲಾಡಿಸ್ತಾ ಇದ್ದಾವೆ, ಚಂಚಲ ಮಾಡ್ತಾ ಇದ್ದಾವೆ ಪ್ರಪಂಚದಲ್ಲಿ. ಒಂದು ಧರ್ಮ, ಇನ್ನೊಂದು ಜಾತಿ. ಇವೆರಡು ಆಧಾರದ ಮೇಲೆ ಜಾತಿನ ಉಳಿಸ್ಕೋಬೇಕಾ, ಜಾತಿನ ಬಿಟ್ಬಿಡ್ಬೇಕಾ ಅಂತಕ್ಕಂಥ ಆತ್ಮಾವಲೋಕನವನ್ನು ನಾವು ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ಯಾವ್ದು ಯಾವುದೇ ಜಾತಿ, ಅದು ಒಕ್ಕಲೆ ಆಗ್ಬೋದು, ಸುಮಾರು ಮೂರು ಸಾವಿರದ ಆರುನೂರು ಜಾತಿಗಳು ಭಾರತ ದೇಶದಲ್ಲಿ ಇದ್ದಾವೆ. ಆರು ಸಾವಿರ ಜಾತಿಗಳಿದ್ದು ಅವೆಲ್ಲವೂ ಕೂಡ ನಶಿಸಿ ಹೋಗಿ ಇವತ್ತು ಮೂರು ಸಾವಿರದ ಆರುನೂರು ಜಾತಿಗಳಿದ್ದಾವೆ. ಜಾತಿಯನ್ನ ತೆಗಿಬೇಕಾ ಅಂತಕ್ಕಂಥದ್ದನ್ನ ಆಲೋಚನೆ ಮಾಡಿದಾಗ ಈ ದೇಶದ ಇತಿಹಾಸವನ್ನ, ಪ್ರಪಂಚದ ಇತಿಹಾಸವನ್ನ ನೀವು ನೋಡಿದ್ರೆ ಜಾತಿಯನ್ನ ತೆಗೀಲಿಕ್ಕೆ ಹೊರಟಂತ ಎಲ್ಲ ಮಹನೀಯರು ಕೂಡ ಮತ್ತೊಂದು ಜಾತಿಯ ಹುಟ್ಟಿಗೆ ಕಾರಣರಾಗಿದ್ದಾರೆ.
ಏನು ಒಂದು ಅದರಿಂದ ಬಸವಣ್ಣ ಮೊಟ್ಟ ಮೊದಲವಾಗಿ ಇಡೀ ಪ್ರಪಂಚದಲ್ಲಿ ಸೆಳೆದಂತಹ ಮನುಷ್ಯ, ಬ್ರಾಹ್ಮಣನಾಗಿ, ಪುರೋಹಿತಶಾಹಿಯಾಗಿ. ಸೊ ಹೀಗೆ ಸಿಡಿದೆದ್ದು ಒಂದು ಜಾತ್ಯತೀತವಾದಂತಹ ದೇವಸ್ಥಾನವ ಬೇಡ, ನಿಮ್ಮ ಹೃದಯದಲ್ಲೇ ದೇವಿದೆ, ದೇವ ದೇವರಿದ್ದಾನೆ, ದೇಹವೇ ದೇವುಗಳ ಅಂತಕ್ಕಂಥ ಹೇಳಿ ಒಂದು ಲಿಂಗವನ್ನ ಕೊಟ್ಟು ಅದೇ ದೇವರು ನಿಮ್ಮ ಎದೆ ಮೇಲೆ ಅದನ್ನು ಇಟ್ಕೊಂಡು ಪೂಜೆ ಮಾಡಿ ಅಂತ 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 ಹೇಳಿ ಸಾಂಕೇತಿಕವಾಗಿ ಲಿಂಗ ಕಟ್ಟಿದ್ರು. ಬಹುಶಃ ನಿಮಗೆಲ್ಲ ಗೊತ್ತಿದೆ ಇವತ್ತು ಯಾವ ರೀತಿ ಅದು ಒಂದು ಜಾತಿಯಾಗಿ ಪರಿವರ್ತನೆ ಆಗ್ತಾ ಇದೆ, ಒಂದು ಧರ್ಮವಾಗಿ ಪರಿವರ್ತನೆ ಆಗ್ತಾ ಇದೆ. ಒಂದು ಲಿಂಗಾಯತ ಜಾತಿ ಧರ್ಮ ಅದು ಧರ್ಮವಾಗಿ ಉಳಿಲಿಲ್ಲ. ಒಂದು ಧರ್ಮ ಜಾತಿಯಾಗಿ, ಜಾತಿಗೂ ಧರ್ಮಕ್ಕೂ ಬಹಳ ವ್ಯತ್ಯಾಸ ಇದೆ. ಧರ್ಮ ಸರ್ವವೇದ್ಯ, ಎಲ್ಲರನ್ನೂ ಕೂಡ ಮಾನವರನ್ನ ಪ್ರೀತಿಸ್ತಕ್ಕಂಥ, ಮಾನವ ಮಾನವರಲ್ಲಿ ಸಹಬಾಳ್ವೆಯನ್ನು ತರ್ತಕ್ಕಂಥ, ಸೃಷ್ಟಿಯ ಜೊತೆ ಜೋಡಿಸ್ಕೊಳ್ತಕ್ಕಂಥ, ಆಧ್ಯಾತ್ಮದ ಉತ್ತಂಗಕ್ಕೆ ಶಿಖರಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು ಧರ್ಮ. ಈಗ ಸಮಾಜ ನೀವು ಇತಿಹಾಸವನ್ನು ನೋಡಿದ್ರೆ ಕ್ರಿಸ್ತ ಪೂರ್ವದಲ್ಲೇ ಒಂದು ಸಂಶೋಧನೆ ಆಗಿದೆ. ಆ ಸಂಶೋಧನೆಯ ಪ್ರಕಾರ ಒಬ್ಬ ಪಾಶ್ಚಿಮಾತ್ಯ ಬಂದು ಅವತ್ತಿನ ಸಮಾಜದ ಒಂದು ಜಾತಿ ವ್ಯವಸ್ಥೆಯನ್ನ ಅಧ್ಯಯನ ಮಾಡಿ, ದಾಖಲಾಗಿರ್ತಕ್ಕಂಥದ್ದು ಅಧ್ಯಯನ ಮಾಡಿ ಭಾರತ ದೇಶದಲ್ಲಿ ಎರಡೇ ಜಾತಿ ಇರೋದನ್ನ ಅವನು ದಾಖಲು ಮಾಡಿದ್ದಾನೆ. ಒಂದು ಒಕ್ಕಲಿಗ ಜಾತಿ, ಇನ್ನೊಂದು ಬ್ರಾಹ್ಮಣ ಜಾತಿ. ದಯವಿಟ್ಟು ತಿಳ್ಕೊಳ್ಳಿ. ಅಂದ್ರೆ ಎರಡೇ ಜಾತಿ ಇದ್ದಿದ್ದು ಕ್ರಿಸ್ತಪೂರ್ವದಲ್ಲಿ, ಇದು ದಾಖಲೆಯಾಗಿದೆ. ಅಂದ್ರೆ ಈ ಒಂದು ಭಾರತ ದೇಶದ ಮೂಲ ಜಾತಿಯ ಜೀನು ಒಕ್ಕಲಿಗ ಜೀನು, ಒಕ್ಕಲಿಗ ವಂಶವಾಹಿ. ತದನಂತರ ಕಾಲಕ್ರಮೇಣ ಏನಾಯ್ತು ಅಂತಂದ್ರೆ ಅಲ್ಲಿಂದ ಎಲ್ಲ ಸಿಡಿದು ವೃತ್ತಿಯ ಆಧಾರದ ಮೇಲೆ ಎಲ್ಲ ಸಿಡಿದು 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 ನೂರೆಂಟು ಜಾತಿಗಳು ಭಾರತದಲ್ಲಿ ಆದೋ. ಭಾರತದಲ್ಲಿ ಆದ ನಂತರ ಹಾಗಾಗಿ ಯಾತಕ್ಕೆ ನಮಗೆ ಇವತ್ತು ಇಡೀ ಪ್ರಪಂಚದಲ್ಲಿ ಏನು ಸ್ತ್ರೀ ಪುರುಷ ಗಂಗಾ ಇಡೀ ಪ್ರಪ ಇಡೀ ಭಾರತ ದೇಶವನ್ನೇ ಏನು ಆಳ್ದ ಅವನ ಮೂಲ ಪುರುಷ, ನಾವು ಈ ದೇಶದ ಮೂಲ ಪುರುಷ ಅಂತ ನಾವೇನು ಕರಿತೀವಿ, ಒಕ್ಕಲಿಗ ಜಾತಿ ಮೂಲ ಜಾತಿ ಅಂತ ಕರಿತೀವಿ. ನಮ್ಮಲ್ಲಿ ಗುರುತರವಾದಂತಹ ಜವಾಬ್ದಾರಿ ಇದೆ. ಯಾಕೆಂತಂದ್ರೆ ನಾವು ನಮ್ಮ ಜೀನಿಂದ ಎಲ್ಲ ಜಾತಿಗಳು ಹುಟ್ಟಿದಾವೆ. ಹಾಗಾಗಿ ನಮಗೆ ಗುರುತರ ಜವಾಬ್ದಾರಿ ಇದೆ. ಆ ಗುರುತರ ಜವಾಬ್ದಾರಿ ಏನು ಅಂತಂದ್ರೆ ಎಲ್ಲರನ್ನೂ ಪ್ರೀತಿಸ ಚೇತನ ಬಾಲಗಂಗಾಧರ ಸ್ವಾಮೀಜಿಗಳು ಅದನ್ನು ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ನಾವು ರಾಜಕಾರಣಿಗಳಲ್ಲಿ ಕೆಂಗಲ್ ಹನುಮಂತ ಇದ್ರು, ನಾವೆಲ್ಲರನ್ನೂ ಯಾತಕ್ಕೆ ಪ್ರೀತಿಸಬೇಕು ಅಂತ ಹೇಳ್ತಾ ಇರೋದಕ್ಕೋಸ್ಕರ ನಾನು ಈ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಕೆಂಗಲ್ ಹನುಮಂತಯ್ಯನವರು ಉತ್ತರ ಕರ್ನಾಟಕದ ಎಲ್ಲ ಭಾಗಗಳನ್ನು ಏಕೀಕರಣ ಆಗಬೇಕು ಅಂತಕ್ಕಂಥ ಹಠವನ್ನು ಹಿಡಿದಂತಹ ಮನುಷ್ಯ. ನಮ್ಮದೇ ನಾಯಕರು ವೀರನಗೌಡರು, ಆ ಸಾವುಕಾರ ಚೆನ್ನಯ್ಯನವರು ಎಲ್ಲರನ್ನೂ ಕೂಡ ಬೇಡ, ಲಿಂಗಾಯತಿಗಳು ಜಾಸ್ತಿ ಇದ್ದಾರೆ, ಮುಖ್ಯಮಂತ್ರಿ ಆಗ್ಬಿಡ್ತಾರೆ, ಅವರನ್ನ ಒಗ್ಗೂಡಿಸೋದು ಬೇಡ ಅಂತಂತ ಹೇಳಿ ಅವರ ಮೇಲೆ ಒಂದು ವಿರೋಧವನ್ನು ವ್ಯಕ್ತಪಡಿಸಿದಾಗ ಕೆಂಗಲ್ ಹನುಮಂತಯ್ಯನವರು ಒಕ್ಕಲಿಗ ಸಮಾಜದ ಸಾರ್ವಭೌಮತ್ವ ಎಲ್ಲರನ್ನೂ ಪ್ರೀತಿಸ್ತಕ್ಕಂಥ ಒಂದು ಮಾತನ್ನ ಹೇಳ್ತಾರೆ. ಕರ್ನಾಟಕ ಕನ್ನಡ ಎಲ್ಲರನ್ನೂ ಕೂಡ ನಾವು ಒಗ್ಗೂಡಬೇಕು, ಕರ್ನಾಟಕ ಮುಖ್ಯನೇ ವಿನ ಕನ್ನಡ ಮುಖ್ಯ ವಿನ ಒಕ್ಕಲಿಗ ಜಾತಿ ಮುಖ್ಯ ಅಲ್ಲ ಅಂತ ಎಗೇನ್ ದೊಡ್ಡತನವನ್ನ ಬರೆದಂತ ಕೆಂಗಲ್ ಹನುಮಂತಯ್ಯನವರು ಅವರು ಕೂಡ ಏನಿದಿಂದ ಅರ್ಥವಾಗುತ್ತೆ ಅಂತಂದ್ರೆ, ನಮ್ಮ ಒಕ್ಕಲಿಗರ ಜೀನ್, ಈ ದೇಶದ ಈ ಈ ಜೀನ್ ಇದೆಯಲ್ಲ, ಅದು ಒಕ್ಕಲಿಗ ಮೂಲ ಜಾತಿ. ಅವರ ಆಡಳಿತ ನೋಡಿ. ನಂತರ ಬರ್ತಾರೆ ಕುವೆಂಪು, ರಾಷ್ಟ್ರಕವಿ ಕುವೆಂಪು. ನಿಜ ವಿಶ್ವಮಾನವನ ಅವತ್ತು ಬಲಿಷ್ಠವಾಗಿದ್ದಂತಹ ಪುರೋಹಿತಶಾಹಿ ವರ್ಗದ ವಿರುದ್ಧವಾಗಿ ಸಾಹಿತ್ಯವನ್ನು ಸೃಷ್ಟಿ ಮಾಡಿದ್ರು. ಎಲ್ಲರನ್ನೂ ಪ್ರೀತಿಸ್ತಕ್ಕಂಥ ವಿಶ್ವಮಾನ, ಓ ನನ್ನ ಚೇತನ ಆಗುನೀಯ ನಿಕೇತನ, ರೂಪ ರೂಪಗಳನ್ನು ದಾಟಿ ಏರು ಏರು ನಿರ್ಗಿಗಂತವಾಗಿ ಏರು. ಹೀಗೆ ಕುವೆಂಪು ಅವರು ಇಡೀ ಭಾರತದ ಸಾಹಿತ್ಯ ಕ್ಷೇತ್ರದಲ್ಲಿ ಮೊದಲು ಒಕ್ಕಲಿಗ ಜೀನ್, ಪ್ಲೀಸ್ ಒಕ್ಕಲಿಗ ಜೀನ್ ಅಂತಂದ್ರೆ ವಿಶ್ವಮಾನವ ಜೀನ್, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ನೀವು. ಆದಿಯಿಂದ ನಾನು ವಿಶ್ವಮಾನವ ಜೀನು ಒಕ್ಕಲಿಗರಲ್ಲೇ ಇದ್ದಾರೆ ಪ್ರಾರಂಭದಿಂದ. ಅದು ಕುವೆಂಪು ಅವರಲ್ಲಿ ಸಾಹಿತ್ಯದ ಮುಖಾಂತರ ಕೆಂಗಲ ಒಕ್ಕಲಿಗರಿಗೆ ನಮ್ಮಲ್ಲಿ ಗುರುತರವಾದಂತಹ ಜವಾಬ್ದಾರಿ ಇದೆ. ನಾವು ಜಾತಿ ಇಟ್ಕೊಂಡು ಜಾತಿ ತೆಗಿಯಕ್ಕಾಗಲ್ಲ, ಆದರೆ ಆ ಜಾತಿಯಿಂದ ನಾವು ಎಲ್ಲರನ್ನೂ ಪ್ರೀತಿಸ್ತಕ್ಕಂಥ ಒಂದು ಮನೋಭಾವವನ್ನು ನಾವು, ನಮ್ಮನ್ನು ಯಾರು ದ್ವೇಷ ಮಾಡಲಿ, ದ್ವೇಷವನ್ನ ದ್ವೇಷದಿಂದ ನೀವು ದ್ವೇಷಕ್ಕೆ ದ್ವೇಷ ಮದ್ದಲ್ಲ. ನೀವು ದ್ವೇಷ ಮಾಡಿದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಬಿ ಪಿ ಬರುತ್ತೆ, ಕ್ಯಾನ್ಸರ್ ಬರುತ್ತೆ. ಇದು this is proved. ಮನುಷ್ಯನ ಮನಸ್ಸು ಇವತ್ತು ಯಾತಕ್ಕೆ ಕಾಯಿಲೆಗಳು ಜಾಸ್ತಿ ಆಯ್ತಾ ಇದೀವಿ ಅಂದ್ರೆ ದ್ವೇಷ, ಅಸೂಯೆ, ಅಸಹಕಾರ ಮನಸ್ಸಿನಲ್ಲಿ ಇವೆಲ್ಲ ಜಾಸ್ತಿ ಆಗ್ತಾ ಇದ್ದಾವೆ. ಈ ಕಾರಣಕ್ಕಾಗಿ ಇವತ್ತು ಕಾಯಿಲೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಹಾಗಾಗಿ ನಮ್ಮ ಒಕ್ಕಲಿಗ ಸಮಾಜದ ಇತಿಹಾಸವನ್ನು ನೀವು ಗಮನಿಸಿಕೊಂಡು ಸಂಘ ಕಟ್ಟಿ, ನಿಜ ನಮ್ಮ ಮನೆಯಿಂದ ನಾವು ಪ್ರೀತಿಸಬೇಕು ಮತ್ತು ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿಗಳು, ನಮ್ಮ ಅಣ್ಣ ತಮ್ಮದಿರು ಊರ್ಗೆದ್ದು ಮಾರ್ಗೆಲ್ಲು ಅಂತ ಒಂದು ಮಾತಿದೆ. ಮತ್ತು ನಮ್ಮಲ್ಲೇ ನಾವು ಪ್ರೀತಿ ಮಾಡದೆ ಹೋದ್ರೆ, ನಾನೇ ಬದಲಾವಣೆ ಆಗದೆ ಅಂದ್ರೆ ಇನ್ನೊಬ್ಬರು ಬದಲಾವಣೆ ಆಗು ಅಂತ ಹೇಳಿದ್ರಲ್ಲಿ ಅರ್ಥ ಇಲ್ಲ. ಸೊ ಹಾಗಾಗಿ ನಮ್ಮ ಜಾತಿ ಹೌದು, ಎಸ್, ನಮ್ಮ ಮನೆಯನ್ನ ಪ್ರೀತಿಸಿ, ನಮ್ಮವರನ್ನೇ ಎನ್ಕರೇಜ್ ಮಾಡಿ. ತುಂಬಾ ಸಂತೋಷದ ಸಂಗತಿ ಏನ್ ಗೊತ್ತಾ, ಹಾವನೂರು ಕಮಿಷನ್ ಆದ್ಮೇಲೆ ಇವತ್ತು ಎಲ್ಲ ಜಾತಿನಲ್ಲೂ ಕೂಡ ಡಾಕ್ಟರ್ಗಳಿದ್ದಾರೆ, ಇಂಜಿನಿಯರ್ ಇದ್ದಾರೆ, I S officer ಇದ್ದಾರೆ, ಕೆ ಎಸ್ ಆಫೀಸರ್ ಇದ್ದಾರೆ. ಯಾರಾದ್ರೂ ನಮ್ಮನ್ನ ತುಳಿದವ್ರೆ ಅಂತ ಹೇಳ್ಕೊಂಡ್ರೆ ದಯವಿಟ್ಟು ಅದನ್ನ ಅಪವಾದಕ್ಕೆ ಹೊರತಾಗಿರೋದು. ಇತ್ತು ಇರ್ಮಿ ಮೇ ಬಿ ಹಿಂದೆ ಇತ್ತು ಇತಿಹಾಸದಲ್ಲಿ ನಿಜ, ಜಾತಿ ಆಧಾರದ ಮೇಲೆ ತುಳಿದವರೇ ಮಾಡೋರೆ ಬಿಡಿ ಪಾಪ, ಅವತ್ತಿನ ಸಮಾಜ ಅದ್ರ ಬಗ್ಗೆ ಮಾತಾಡೋದು ಬೇಡ. ಇವತ್ತಿನ ಸಮಾಜ ಹೇಗಿದೆ, ಮಂಡಲ್ ಕಮಿಷನ್ ಬಂದ್ಮೇಲೆ, ಹಾವನೂರು ಕಮಿಷನ್ ಪುಣ್ಯಾತ್ಮ ದೇವರಾಜ ಅರಸ್ ಆ ಪುಣ್ಯಾತ್ಮ ಮಾಡಿದ ಮೇಲೆ ಇವತ್ತು ಒಕ್ಕಲಿಗರಲ್ಲೂ ಡಾಕ್ಟರ್ಗಳಿದ್ದಾರೆ, ಎಂತೆಂಥ ಡಾಕ್ಟರ್ಗಳಿದ್ದಾರೆ ಒಕ್ಕಲಿಗರಲ್ಲಿ. ಇವತ್ತು ಯಾರಿಲ್ಲ, ನ್ಯೂರಾಲಜಿಸ್ಟ್ ಇದ್ದಾರೆ, ಕಾರ್ಡಿಯಾಲಜಿಸ್ಟ್ ಇದ್ದಾರೆ, ಗ್ಯಾಸ್ ಶೆಡ್ಯೂಲ್ ಕ್ಯಾಸ್ಟಲ್ಲಿ ಇದ್ದಾರೆ, ಕುರುಬರಲ್ಲಿ ಇದ್ದಾರೆ, ಅಗಸರಲ್ಲಿ ಇದ್ದಾರೆ. ಈಗ ನಾನು ಆಸ್ಪತ್ರೆ ನಡೆಸ್ತಾ ಇದ್ದೀನಿ, ನನಗೊತ್ತು ಯಾವ ಯಾವ ಎಲ್ಲ ಜಾತಿಗಳಲ್ಲೂ ಕೂಡ ಎಲ್ಲ ರಂಗದಲ್ಲೂ ಇದ್ದಾರೆ. ಹಾಗಾಗಿ ಇವತ್ತು ದ್ವೇಷ ಸಮಾಜದಲ್ಲಿ ನಮ್ಮ ತುಳಿತಿದ್ರೆ, ನಮ್ಮ ಮಾಡ್ತಾ ಇದ್ದಾರೆ ಅಂತ ಯಾರು ಹೇಳಿದ್ರೆ ಅದನ್ನ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ರಾಜ ಮರಿಗೌಡರು, ಕೆ ಎಚ್ ಮರಿಗೌಡರು ಎಂತ ದೊಡ್ಡ ಕ್ರಾಂತಿಯನ್ನು ಅಗ್ರಿಕಲ್ಚರ್ ಮಾಡಿದ್ರು. ವಿಠಲ್, ಡಾಕ್ಟರ್ ವಿಠಲ್ ಮಹಾ ದೊಡ್ಡ ಡಾಕ್ಟರ್. ಚೆನ್ನಪ್ಪ ಕಾರ್ಡಿಯಾ ದೊಡ್ಡ ಕಾರ್ಡಿಯಾಲಜಿ ಮೊದಲು ಇದು first cardiologist of Karnataka doctor C N Manjunath, ಇಡೀ ಇಂಟರ್ನ್ಯಾಷನಲ್ ಫೇಮಸ್. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಕ್ಕಲಿಗ ಸಮಾಜ ಇವತ್ತು ಎಲ್ಲ ಸಮಾಜದವರನ್ನು ಬೆಳೆಸ್ತಕ್ಕಂಥ ದಿಕ್ಕಿನ ಲೀಡರ್ಶಿಪ್ ನಾವು ತಗೋಬೇಕಾಗಿದೆ. ಬಹಳ ತುಂಬಾ ಬೇಜಾರಾಗುತ್ತೆ. ದಯಮಾಡಿ ಒಕ್ಕಲಿ ಒಕ್ಕಲಿಗರು ಕಚ್ಚಾಡಕ್ ಹೋಗ್ಬೇಡಿ. ನನ್ಗಿಷ್ಟ ಇಲ್ವಾ ಬಾಯಿ ಮುಚ್ಕೋಬೇಡಿ. ಯಾರು ಯಾರು ತೆಗಿಬೇಕಪ್ಪ? ದಯಮಾಡಿ ನೀವೆಲ್ಲರೂ ಕೂಡ ಪ್ರಜ್ಞಾವಂತಿದ್ದೀರಿ, ಇದು ನಿಲ್ಲಬೇಕು. ನಮ್ಮವ್ರು ಏನಾದ್ರೂ ತಪ್ಪು, ಯಾರೇ ತಪ್ಪು ಮಾಡಿದ್ರೆ ನಮ್ಮವರು ಅಂತ ಜಾತಿ ಬೇಡ, ಬೇರೆ ಯಾರೇ ತಪ್ಪು ಮಾಡಿದ್ರೆ ಅದು ನಮ್ಮವ್ರು ಯಾರು ತಪ್ಪು ಮಾಡಿದ್ರೆ, ಒಂದು ಸಂಸ್ಕೃತದಲ್ಲಿ ಒಂದು ಗಾದೆ ಇದೆ, ಯಾವರು ಆತ್ಮೀಯರು ಅಂತಂದ್ರೆ ತಪ್ಪು ಮಾಡಿದ್ರೆ ನಿಜವಾದ ಸ್ನೇಹಿತ ಯಾರು ಅಂತಂತಂದ್ರೆ ತಪ್ಪನ್ನ ಅವನ ಮುಂದೆ ನೇರವಾಗಿ ಒಬ್ಬನೇ ಕೂತ್ಕೊಂಡಿದ್ದಾಗ ಹೇಳ್ಬೇಕು ಅವನ ಮುಖದ ಮೇಲೆ, ನೀನು ಈ ತಪ್ಪು ಮಾಡ್ತಾ ಇದೆಯಾ ತಿದ್ಕೋ ಅಂತ. ಅವನ ಒಳ್ಳೆಯ ಗುಣಗಳನ್ನ ಹೊರಗಡೆ ಪ್ರಚಾರ ಮಾಡಬೇಕು. ಪಾಪ ನಿವಾರಯತಿ ಯೋಜಯತೆ ಹಿತಾಯ ಗುಹ್ಯಂ ನಿಗೂಹಯತಿ ಗುಣಾನ್ ಪ್ರಕಟೀಕರೋತಿ ಸನ್ಮಿತ್ರ ಲಕ್ಷಣಂ ಇದಂ ವದಂತಿ ಸಂತಹ.
ಒಬ್ಬ ಸನ್ಮಿತ್ರ. ಹಾಗಾಗಿ ನೀವು ನಮ್ಮ ಯಾರಾದ್ರೂ ತಪ್ಪು ಮಾಡಿದ್ರೆ, ಯಾರೇ ತಪ್ಪು ಮಾಡಿದ್ರೆ ಅದನ್ನ ಪೇಪರ್ ಹೋಗ್ಬಿಡೋದು, ಪೇಪರ್ ಹೇಳ್ಬಿಡೋದು, ಏ ನಿನ್ ತೆಗಿತೀನಿ ಬಾರೋ ಅನ್ನೋದು, ನಿನ್ ತೆಗಿತೀನಿ ಬಾರೋ ಅನ್ನೋದು, ಹಾಗೆ ಮಾಡಬೇಡಿ. ಒಬ್ಬನೇ ಕೂತ್ಕೊಂಡಿದ್ದಾಗ ನೋಡಪ್ಪ, ಇದು ಗುರುತರವಾದಂಥ ಜವಾಬ್ದಾರಿ ಇದೆ ನಮಗೆ. ಬಾಲಗಂಗಾಧರ ಸ್ವಾಮೀಜಿಯವರು ಆದರ್ಶ ಆಗಬೇಕು. ಧಾರ್ಮಿಕ ಕ್ಷೇತ್ರ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನಮ್ಮ ಗುರು ಬಾಲಗಂಗಾಧರ ಸ್ವಾಮೀಜಿಯವರು. ದಯಮಾಡಿ ಇನ್ನೊಂದು ಹೇಳ್ತೀನಿ ನಾನು ಇವತ್ತು ಬಹಳ ನೋವಿನಿಂದ, ಬಾಲಗಂಗಾಧರ ಸಾಜಿ ಸ್ವಾಮೀಜಿಯವರು ಅವರು ಇಲ್ಲಿ ಅವರ ಪಕ್ಕ ಇನ್ಯಾರೂ ಬರಬಾರ್ದು, ಅವರ ಪಕ್ಕ ಇನ್ಯಾರ ಫೋಟೋನೂ ಬರಬಾರ್ದು. ಯಾರದೇ ಫೋಟೋ ಬಂದ್ರು ಅವರ ಕೆಳಗಡೆ ಬರಬೇಕು ಅವರು. We should, is a supreme spiritual leader of the community. ನಾನು ನೋಡ್ತಾ ಇದ್ದೀನಿ ಇತ್ತೀಚಿನಲ್ಲಿ ಬಾಲಗಂಗಾಧರ ಸ್ವಾಮೀಜಿ ಅವ್ರ ಪಕ್ಕ ಇನ್ನೇನು ನೂರೆಂಟು ಫೋಟೋಗಳು ಹಾಕ್ಬೋದು. ದಯವಿಟ್ಟು ಅದು ಮಾಡಕ್ ಹೋಗ್ಬೇಡಿ, ಏನೇನೋ ಮೆಸೇಜ್ಗಳು ಕೊಡ್ತವೆ. ಸಾಹಿತ್ಯ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಕುವೆಂಪು ನಮಗೆ ಆದರ್ಶ. ರಾಜಕೀಯ ಕ್ಷೇತ್ರದಲ್ಲಿ ಕೆಂಗಲ್ ಹನುಮಂತಯ್ಯ, ದೇವೇಗೌಡರು, ಕೃಷ್ಣ. ಕೆಂಗಲ್ ಹನುಮಂತಯ್ಯ ಮಹಾದಾರ್ಶನಿಕ. ಫಸ್ಟ್ ಯಾರು ಹೇಳಿ ನಾನು ಕೆಂಗಲ್ ಹನುಮಂತಯ್ಯನ ಹೇಳ್ತೀನಿ ನಾನು. ಹೀಗೆ ಆದರ್ಶಗಳನ್ನ ಏನು ನಮ್ಮ ನಮ್ಮ ಮಕ್ಕಳಿಗೆ ಇವರ ಕಥೆಗಳನ್ನೆಲ್ಲ ಹೇಳಬೇಕು. ನಮ್ಮ ವಂಶದ ಇತಿಹಾಸ ಹೇಳಿ ಇನ್ನೇನು ಮಾಡ್ತೀವಿ ಗೊತ್ತಾ? ನಾವು ಆಸ್ತಿ ಕೊಡ್ತೀವಿ ನಮ್ಮ ಮಕ್ಕಳಿಗೆ, ನಮ್ಮ ವಂಶದ ಇತಿಹಾಸ ಹೇಳಲ್ಲ. ದಯಮಾಡಿ ನೀವು ಪಾರ್ಟ್ನರ್ಶಿಪ್ ಡೀಡ್ ಡೀಡ್ ಬರೆಯುವಾಗ ನಿಮ್ಮ ವಂಶದ ಇತಿಹಾಸ ಬರೀರಿ. ಆಸ್ತಿ ಹಂಚ್ಕೊಳ್ಳುವಾಗ ನಮ್ಗೆ ಯಾರ್ಯಾರಿದ್ರು, ನಮ್ಮ ವಂಶ ಹೇಗೆ ಬೆಳೆದು ಬಂತು, ನಮ್ಮ ಆಸ್ತಿ ಹೆಂಗೆ ಇದು ಮಾಡಿದ್ರು. ನಾನು ಮಾಡೋ ಒಂದು ಇಲ್ಲಿ ಮಾಡಿದೆ, ನಮ್ಮ ತಮ್ಮನಗೌಡರು ಗೊತ್ತು, ನಲವತ್ತು ಪುಟ ಬರೆದಿದ್ದೀನಿ ನಾನು. ಬರೆದಿಡಬೇಕು. ಯಾತಕ್ಕೆ ಅಂತಂದ್ರೆ ನಮ್ಮ ನಿಮ್ಮ ನಿಮ್ಮ ವಂಶದ ಇತಿಹಾಸವನ್ನ ನೀವು ಬರೆದಿಲ್ಲ ಇನ್ಯಾರು ಬರೆಯೋಕ್ಕಾಗುತ್ತೆ? ಮಕ್ಕಳಿಗೆ ಆಸ್ತಿ ಹಂಚಿಕೊಡುವಾಗ ನೀವು ನಿಮ್ಮ ವಂಶದ ಇತಿಹಾಸವನ್ನ ಬರೀರಿ ಅಂತ ಹೇಳ್ತಾ, ದಯಮಾಡಿ ಪ್ರೀತಿ ಮಾಡಿ, ಸಹಕಾರ ಕೊಡಿ. ನಿಮ್ಮ ಆರೋಗ್ಯವಾಗಿರ್ಬೇಕು ಅಂತಂದ್ರೆ ದ್ವೇಷ ಬಿಡಿ, ಪ್ರೀತಿ ಮಾಡಿ, ಮಕ್ಕಳಿಗೆ ಸದ್ಗುಣ ಸಂಪನ್ನನಾಗಿ ಮಾಡಿ. ಮಕ್ಕಳಿಗೆ ಆಸ್ತಿ ಮಾಡೋದು ಬೇರೆ ವಿಚಾರ, ಮಕ್ಕಳನ್ನ ಆಸ್ತಿ ಮಾಡಿ ಅಂತ ಹೇಳ್ತಾ ಇವತ್ತು ನನ್ನ ಕರೆದು ಸನ್ಮಾನ ಮಾಡಿದಿರಿ, ನನಗೆ ಇನ್ನೂ ಸ್ವಲ್ಪ ಶಕ್ತಿಯನ್ನು ಕೊಟ್ಟಿದ್ದೀರಿ. ಈ ಹುಟ್ಟುಗಳ್ಳಿಯೇ ಮುಂದಿನ ದಿನಗಳಲ್ಲಿ ನನ್ನ ಆರೋಗ್ಯ ಚೆನ್ನಾಗಿದ್ರೆ, ದೇವರ ಶಕ್ತಿ ಕೊಟ್ಟರೆ ಹೂಟ್ಗಳಲ್ಲೂ ಕೂಡ ಸುಯೋಗ ಆಸ್ಪತ್ರೆ ಒಂದು ಬ್ರಾಂಚ್ ಬರುತ್ತೆ. ಅದಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ಆಗ್ತಾ ಇದೆ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ, ಎಸ್ಪೆಷಲಿ ನಮ್ಮ ನಾಗೇಶ್ ಅವರು ಬಹಳ ಅಭಿಮಾನದಿಂದ ಕರೆದು, ನಮ್ಮ ಶಿವಮೂರ್ತಿಯವರು, ಮಹಾದೇವ್ ಅವರು, ಇವರೆಲ್ಲ ಒಂಥರ ಕಣ್ಮಣಿಗಳು, ನಮ್ಮ ಕಣ್ಮಣಿಗಳು. ಇಡೀ ದೇವೇಗೌಡರು ಅಷ್ಟೇ, ಹೆಚ್ಚಾಡ್ಕೋಬೇಡಿ ಒಬ್ಬೊಬ್ಬರಿಗೆ. ಸಿದ್ಧಾಂತದ ಮೇಲೆ ಮಾತಾಡಿ, ಸಿದ್ಧಾಂತ ಮಾತಾಡಿ. ನೀನು ಅಷ್ಟು ಆಸ್ತಿ ಮಾಡ್ಬಿಟ್ಟೆ, ಇಷ್ಟು ಆಸ್ತಿ ಮಾಡ್ಬಿಟ್ಟೆ, ಯಾರು ಆಸ್ತಿ ಮಾಡ್ತಾ ಇಲ್ಲ ಇವಾಗ? ಆ ದಯವಿಟ್ಟು ಆ ರೀತಿ ಸಿದ್ಧಾಂತ ಮಾತಾಡಿ. ಆಮೇಲೆ ಹೊರಗಡೆ ರಾತ್ರಿ ಹೊತ್ತು ಕೂತ್ಕೊಂಡು ಇಬ್ರು ಕೂತ್ಕೊಂಡು ಮಾತಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.